ಬೀಗ ಹಾಕಿದ ಮನೆಗಳಲ್ಲಿ ಕಳ್ಳತನ ಮಾಡುತ್ತಿದ್ದ ಅಂತಾರಾಜ್ಯ ಕಳ್ಳರ ಗುಂಪನ್ನ ಮಂಗಳೂರು ನಗರದ ಕೊಣಾಜೆ ಪೊಲೀಸರು ಬಂಧಿಸುವಲ್ಲಿ ಯಶಸ್ವಿಯಾಗಿದ್ದಾರೆ. ಒಟ್ಟು ಹನ್ನೆರಡು ಲಕ್ಷದ ಐವತ್ತು ಸಾವಿರ ರೂಪಾಯಿ ಮೌಲ್ಯದ ಆಸ್ತಿಯನ್ನು ಪೊಲೀಸರು ವಶಪಡಿಸಿಕೊಂಡಿದ್ದಾರೆ. ಕೊಣಾಜೆ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಕಳೆದ ಎರಡು ಮೂರು ತಿಂಗಳಿಂದ ಬೀಗ ಹಾಕಿರುವ ಮನೆಗಳಲ್ಲಿ ಮೂರು ಕಳ್ಳತನ ಪ್ರಕರಣಗಳು ವರದಿಯಾಗಿವೆ. ಮನೆಗಳ ಬೀಗ ಮುರಿದು ಒಳನುಗ್ಗಿದ ಕಳ್ಳರು ಒಟ್ಟು ಒಂಬತ್ತು ಲಕ್ಷದ ಇಪ್ಪತ್ತೈದು ಸಾವಿರ ರೂಪಾಯಿ ಮೌಲ್ಯದ ಕಳ್ಳತನ ಮಾಡಿದ್ದಾರೆ. ಪಿಎಸ್ಐ ವಿನೋದ್ ಮತ್ತು ಅವರ ಸಿಬ್ಬಂದಿ ಬೆಳಿಗ್ಗೆ ಚೆಕ್ಪೋಸ್ಟ್ ಬಳಿಯ ಮೂಡುಗಾರಕಟ್ಟೆಯಲ್ಲಿ ತಪಾಸಣೆ ನಡೆಸುತ್ತಿದ್ದಾಗ ಮೂವರು ವ್ಯಕ್ತಿಗಳನ್ನು ಹೊತ್ತೊಯ್ಯುತ್ತಿದ್ದ ಕಾರನ್ನು ತಡೆದು ಪರಿಶೀಲನೆ ನಡೆಸಿದಾಗ ಎರಡು ಕಟಾರಿಗಳು, ಮೂರು ಡಮ್ಮಿ ಪಿಸ್ತೂಲ್ಗಳು, ಮಂಕಿ ಕ್ಯಾಪ್ಗಳು, ಕೈಗವಸುಗಳು, ಮಾರಕಾಸ್ತ್ರಗಳು ಮತ್ತು ಮನೆಗಳಿಗೆ ನುಗ್ಗಲು ಬಳಸಿದ ಉಪಕರಣಗಳು ಪತ್ತೆಯಾಗಿದ್ದು ವಶಪಡಿಸಿಕೊಂಡಿದ್ದಾರೆ. ವಾಹನದಲ್ಲಿದ್ದವರು ಮಂಜೇಶ್ವರದ ಮೊಹಮ್ಮದ್ ಸಿಯಾಬ್ ಆಲಿಯಾಸ್ ಸಿಯಾ, ಬಜ್ಪೆಯ ಮೊಹಮ್ಮದ್ ಅರ್ಫಾಸ್ ಆಲಿಯಾಸ್ ಅರ್ಪಾ ಮತ್ತು ಸಫ್ವಾನ್ ಆಲಿಯಾಸ್ ಸಪ್ಪ ಎಂಬುವರನ್ನು ಬಂಧಿಸಲಾಗಿದೆ.
ಕ್ಯಾಶ್ ಕಳ್ತನ ಮಾಡಿ ಹೋಗಿದ್ರು. ಕ ರಾತ್ರಿ ರಿಪೋರ್ಟ್ ಆಗಿತ್ತು. ಬೆಳಿಗ್ಗೆ ನಮ್ಮೆಲ್ಲರಿಗೆ ಇದು ಮಾಹಿತಿ ಬಂತು. Immediately Kankanady inspector Shri T D Nagaraj ಅವರು ಸ್ಥಳಕ್ಕೆ ಭೇಟಿ ಕೊಟ್ಟು ಸ್ಥಳ ಪರಿಶೀಲನೆ ಮಾಡಿದ್ದಾರೆ. ಆಮೇಲೆ ಅವರು ಮತ್ತು ಅವ್ರದ್ದು ಕ್ರೈಮ್ ಟೀಮ್ ಇಮಿಡಿಯೇಟ್ಲಿ ಈ ಕೇಸ್ ಮೇಲೆ ಬಹಳ ಸಿನ್ಸಿಯರ್ಲಿ ಇನ್ವಾಲ್ವ್ ಆಗಿ ಪತ್ತೆ ಮಾಡಲಿಕ್ಕೆ ಪ್ರಯತ್ನ ಮಾಡಿದರು. So but anyways we have detected and intact recovery ಇದರಿಂದ ಮಾಡಿದ್ದೀವಿ. ಅದೇ ರೀತಿ ಇನ್ನೊಂದು case south sub division team ಅವರು ಪತ್ತೆ ಮಾಡಿದ್ದಾರೆ, ಕೊಣಾಜೆ ಪೊಲೀಸ್ ಸ್ಟೇಷನ್ ಅವರು. ಸೊ ಕಳೆದು ಒಂದು ಟ್ವೆಂಟಿ ಡೇಸ್ ಬ್ಯಾಕ್ ಉಳ್ಳಾಯಿಬೆಟ್ಟು ಅಲ್ಲಿ ಡಕೈತಿ ಆದ ನಂತರ ವಿ ರಿಯಲೈಸ್ that ಸಿಟಿಯಲ್ಲಿ ಎಂಟ್ರಿ ಎಕ್ಸಿಟ್ ಪಾಯಿಂಟ್ಸಲ್ಲಿ ಚೆಕ್ ಪೋಸ್ಟ್ಗಳು ಅನ್ನೋ ಫಂಕ್ಷನಿಂಗ್ ಆಗ್ತಾ ಇಲ್ಲ. ಅದು ನಾಲ್ಕು ವರ್ಷ ಹಿಂದೆ ಆಪ್ರೇಟ್ ಆಗ್ತಿತ್ತು, ಮಧ್ಯದಲ್ಲಿ ಸ್ಟಾಪ್ ಆಯಿತು. ಸೊ ಮತ್ತೆ ನಾವು ಸ್ಟಾರ್ಟ್ ಮಾಡಿದ್ದೀವಿ. ಒಂದು ಒಳ್ಳೆ ರಿಸಲ್ಟ್ ನಮಗೆ ಈ ಚೆಕ್ ಪೋಸ್ಟ್ಗಳಿಂದ ಸಿಕ್ಕಿತು. ಸೊ ಮುಂದಾರಗಟ್ಟೆ ಚೆಕ್ ಪೋಸ್ಟಲ್ಲಿ ನಮ್ಮ ಪಿ ಎಸ್ ಮುನ್ ಮುಂದಾರಕಟ್ಟೆ ಟೀಮ್ ಇಮಿಡಿಯೇಟ್ಲಿ ಈ ಆಟೋ ರಿಕ್ಷಾ ಮುಖಾಂತರ ರೈಲ್ವೆ ಸ್ಟೇಷನ್ ಕಡೆ ಹೋಗಿದ್ದಾರೆ. ಸೊ ಇಮಿಡಿಯೇಟ್ಲಿ ನಮ್ಮ ಇನ್ಸ್ಪೆಕ್ಟರ್ ಶ್ರೀ ಟಿ ಡಿ ನಾಗರಾಜ್ ಮತ್ತು ಅವ್ರ ತಂಡ ರೈಲ್ವೆ ಸ್ಟೇಷನ್ ಗೆ ಭೇಟಿ ಕೊಟ್ಟು ಅಲ್ಲಿ.
ಇಂಡಿಯಾ.